ನೆರಳಲ್ಲಿ ನಿಲ್ಸು, ಇಲ್ಲೇ ಬಿಸಿ ಆಗ್ಬಿಡುತ್ತೆ. ಇಲ್ಲಿ ಬರ್ರಿ, ಇಲ್ಲಿ ಹಣೆಗೆ ಇಟ್ಕೊಳ್ರಿ.
ನೋಡ್ಕೊಂಡು ಹಚ್ಕೋಬೇಕು?
Wow!
ಅವರು ಯೋಚನೆ ಮಾಡ್ಕೊಡ್ಬೇಕಲ್ಲ ಯಾವ ಅವರು ದೇವ್ರ ವೀರಭದ್ರ ದೇವ್ರ ಕುಣಿಸ್ತಾರ. ಅದು ಅಲ್ಲಿಂದ ಯಾವ ಒಂದು ತಗೊಂಡು ಈಗ ನಮ್ಮ
<laughs>
ಏನು ಹೆಸರು ಕೇಳು. ಎಲ್ಲರೂ ಇಕ್ತಾರೆ, ಎಲ್ಲರೂ ಇಕ್ತಾರೆ ತಾನೆ ಹೆಸರು? ಎಲ್ಲರೂ ಇಡ್ತಾರೆ ತಾನೆ ಹೆಸರು? ಇಡಲ್ಲ. ನಮ್ಮ ವಿನ್ನಿಂಗ್ ಮುಟ್ದಂಗೆ ಆಗ್ತೈತೆ, ಸೇಮ್ ಕಲರ್ ಬೇರೆ. ಹಾಯ್, ಹಲೋ.
ಅದ 4 ತಿಂಗಳು ಜನವರಿ ಹಾಕಿದ್ದು ಮನೆ, ಜನವರಿ ಹಾಕಿದ್ದು.
ಹಾಂ, ಚೆನ್ನಾಗೈತೆ.
ಇಲ್ಲ ಕಟ್ಟಾಕತ್ತೀನಿ ಮನೆ ತನಿಸ್ತೀನಲ್ಲ, ಇಲ್ಲ ಕಟ್ಟಾಕತ್ತೀನಿ.
ಹಾಂ.
ಅವನ್ನೆಲ್ಲ ಮಳೆ ಬಂತಲ್ಲ ನಿನ್ನೆ, ಎಲ್ಲ ದನಿ ಮನೆ ಕಟ್ಬಿಟ್ಟಿದ್ದೀನಿ.
ಹಾಂ.
ಇಷ್ಟು ಚಿಕ್ಕದು ಇದು.
ಹ್ಞೂ.
ವಾ.
ನೋಡ್ದಾ?
ಅಶೋ ನೋಡಲಿ.
ನೀನೆಲ್ಲ ಏನ್ ಕಾಫಿನ ಕುಡಿಯೋದು?
ಏನು ಬೇಡ, ನೀರು ಸಾಕು.
ಏ ಕಾಫಿ ಕುಡಿಯೋದು ಈಗ.
ಬಿಸಿಲು. ಕಿರ್ಚಬಾರ್ದು, ಕಿರ್ಚಬಾರ್ದು.
ಮಗನ ಮೇಲೆ ಬೀಳುತ್ತೆ ಹಾಲು ಅಂತ ಹೇಳು ಅವ್ರಿಗೆ, ಕೀಳ್ಬೇಡ ಅಂತ ಹೇಳು. ತಲೆ ಹೋಗಲ್ಲ.
ಯಾರವರು?
ಲತಕ ಮುದುಡಿ.
ಯಾರ ಮಗಳು?
ಗಂಗವ್ವ ಇಲ್ಲ, ಅವ್ರ ಅಣ್ಣನ್.
ಹೇಮಕ್ಕನ ಅಕ್ಕನ?
ಹೇಮಕ್ಕ ಅವ್ರ ಅಮ್ಮವ್ರ.
ಅಕ್ಕ ತಂಗಿ.
ಅಣ್ಣ ತಂಗಿ, ಇವರಪ್ಪ ಅವ್ರ ಅಣ್ಣ ತಂಗಿ.
ಅಜ್ಜಿನೂ ನಮ್ಮಪ್ಪ ಅಜ್ಜಿನೂ ಅಣ್ಣ ತಂಗಿ. ಅಲ್ಲಿ ಚೆನ್ನಾಗಿರೋದಿಲ್ಲ.
ಹೇಮಕ್ಕರ ಹೆಂಗೋ ಇವ್ರ ಹಂಗೆ.
ನಾನು ಫಸ್ಟ್ ಟೈಮ್ ನೋಡ್ತಾರೆ.
ಫಸ್ಟ್ ಟೈಮ್ ನೋಡ್ತಾ ಇರೋದ? ನೋಡಿಲ್ಲ ಸರ್. ನೀವು ದೇವಸ್ಥಾನಕ್ಕೆ ಬಾ, ನೀವು ರೊಕ್ಕ ಬಂದಿತ್ತಲ್ಲ ದೇವಸ್ಥಾನಕ್ಕೆ.
ಫಸ್ಟ್ ಟೈಮ್ ತಾನೇ ನೋಡ್ತಾರೆ ಅದು.
ಪ್ರಭಕ್ಕ ಎಲ್ಲ ಬಂದಿರಲ್ಲ.
ನೋಡಿದ್ದೀನಿ ನಿಮ್ಮನ್ನ.
ನೋಡಿದ್ದೀರಾ?
ಅಂದ್ರೆ ನಿಮಗೆ ಮರ್ತೋಗಿದೆ.
ಹಾಂ.
Wow.
ಎಲ್ಲ ಮಳೆಗಾಳಿ ಬಿತ್ತವ್ ಕಣ, ನಿನ್ನೆ ಸಾವಿರ ಬಿತ್ತವೆ.
ಅದ್ ಮಲ್ಕೋತಾರ ಅದ್ರ ಮೇಲೆ.
ಏನ್ ಮಾಡ್ತಾ ಇಲ್ಲ?
ಒದೀತೆ.
ಏನ್ ಮಾಡ್ತಾ ಇಲ್ಲ? ಏ, ಈ ಬೇಡ ಬಾ, ಈಗಲೂ ಕುಡ್ದಾನೆ ಬಂದು ಬೇಡ ಬಾ. ಅದರಿಂದ ಬರೋ ಬಟ್ಟಿ ಬಾರೆ.
ನಿನ್ಗೆ ಹಾಕಲ್ಲ ಬಿಡು, ನಾನು ಒಂದು ವೀಡಿಯೋಲು ಹಾಕಲ್ಲ ಬಿಡು. ಡೋಂಟ್. ನೀನು ಒಂದ್ಸರಿ ಹೇಳಿದ್ಮೇಲೆ ನಾನು ಅದು ಫಾಲೋ ಮಾಡೋದೆ. ನಾನು ನಿನ್ನಾಗಿ ನೀನು ಯಾವಾಗ ಹ್ಞೂ ಅಂತೀಯ ಅಷ್ಟವರೆಗೂ ನಾನು ತೋರಿಸಲ್ಲ ಬಿಡು.
ನಾನೇ ಕಿತ್ತಿದ್ದು.
ನೋಡಿಲ್ಲಿ.
ನೋಡಿ, ಎಷ್ಟೊಂದು ಮಾವಿನ ಹಣ್ಣಿದಾವೆ.
ನಾನು ಒಂದೇ ಒಂದು ಹಣ್ಣು ಹಣ್ಣು ಹಣ್ಣು.
ಅಮ್ಮ ಬರ್ಲಿಲ್ಲ ಪ್ರಸನ್ನ.
ಹೊಲಕ್ಕೆ JCB ಅವ್ರು ಬಂದ, 4 ಜನ ಕೆಲಸ ಬಂದರು.
ಅವ್ರು ಊಟ ತಿಂಡಿ ಲೋಕಪ್ಪ ಕರ್ಕೊಂಡು ಹೋದ. ಅವರಿಂದ ಹೋಗಿ ಕರ್ಕೊಂಡು ಹೋಗ್ತು.
ಅಲ್ಲಿ ಎಷ್ಟು ಜಾರ್ ಬೀಳ್ತೀಯಾ?
ಆಫ್ ಮಾಡದೆ.
ಓ ನಿಂಗಮ್ಮ, ಹಾ ಏನು? ಹಾ? ಹ್ಞೂ, ಅಲ್ಲಿ ಇದ್ರಲ್ಲಿ ನಿಲ್ಸ್ಕೊಂಡು ಲೇಟ್ ಆಗೋಯ್ತು. ಹ್ಞೂ.
ಚೆನ್ನಾಗಿದ್ದೀರಾ? ಹಾಂ, ಚೆನ್ನಾಗಿ.
ಇರ್ಲಿ ಇರ್ಲಿ ಬಿಡು. ಇರ್ಲಿ ಬಿಡು.
ಹೋಳಿಗೆ ಮಾಡ್ಕೊ ಬರ್ರಿ ಹೋಗ್ರಿ. ನಿಮ್ ಕೈಯಾರೆ, ನಿಮ್ ಕೈಯಾರೆ ಹೋಳಿಗೆ, ಒಬ್ಬಟ್ಟು ಎಲ್ಲ ಒಂದಲ್ಲ.
ಯಾರು ನೀವು ಬಂದಾಗಲೂ ಇಲ್ಲ.
ಉಗುರು ಕಟ್ ಮಾಡೋದಲ್ವಾ ಇದು?
ಬೇಡ, ಅದೇ ಬಿದ್ದ. ನಮ್ದು ರೇಣುಕ್ ಸತ್ತಾಗ ಅವಾಗ ನೋಡಿದ್ದೆ.
ಏನಿಲ್ಲ, ಬಂದಿದ್ವಲ್ಲ ಹೋದ್ ಸರಿ.
ಅದೇ ಇಲ್ಲಿಗೆ.
ಹ್ಞೂ.
ಹಾಂ.
ಅದಕ್ಕೆ ನೀವು ಓಟ್ ಬಾಗ್ರಿ, ನಾನು ಹೋಗ್ತೀನಿ ಇನ್ನೊಂದ್ ದಿವಸ ಅಂತ.
ಹೆಂಗೋ ಓದ್ಕೊಂಡು ಕೆಲಸ ತಗೊಂಡಪ್ಪ. ನಿಮ್ಮ ಅಪ್ಪ, ನಿಮ್ಮ ತಾತ ಏನು ಏನು ಮಾಡ್ತಾನೆ?
ಯಾವ ಏನ್
ನಮಗೆ ದಿವಸ ಅನ್ನ ಉಣ್ಣು ಏಟು ಉಣ್ತೀಯ ಅನ್ನ? ನೀರು ಇಷ್ಟು ಅನ್ನ ಕೊಟ್ಟರು, ಇಷ್ಟೊಂದು ಇಷ್ಟು ಕೊಟ್ಟರು ಊಟ ಮಾಡೋಕ್ಕಾಗಲ್ಲ. ನರ
ನೀರು ಕುಡೀರಿ ಚೆನ್ನಾಗಿ.
ಅಯ್ಯೋ, ದಿವಸ ಚೊಂಬು ಉಸ್ರು ಅಪ್ಪರ ಮಾತಾಡಿ ಉಸ್ರು.
ಮಾತಾಡ್ಬೇಡ ಜಾಸ್ತಿ. ನಾವ್ ಯಾವ ಮನೆಗೆ ಹೋದ್ರು ಕೊಡು ಬರ್ಬೇಕು ಈಗ.
ಎಲ್ಲ.
ಹೋಗಿ ಮನೆಗೆ.
ನೀರದ ಕೊಡು ಬಾಟ್ಲಿ.
ಬರ್ತೇನೆ.
ಆ,
ಸಿದ್ದಳ್ಳಿ ತವ ಬರ್ತಾ ಇದೀವಿ ಅಂತ ಒಂದು ಅವಳಿಗೆ.
ಸಿದ್ರಳ್ಳಿ ಹತ್ರ ಬರ್ತಾ ಇದೀವಿ ಅಂತ ಹೇಳಿದ್ದು. ಮಣಿಗ್ ಫೋನ್ ಮಾಡಿದ್ಲಲ್ಲ, ಸಿದ್ರಳ್ಳಿ ಹತ್ರ ಬರ್ತಾ ಇದೀವಿ.
ನಮ್ಮೂರ್ ಬೆಟ್ಟ ಹೋಯ್ದ್ರಲ್ಲೇ.
ಹ್ಞೂ, ಊರ್ ಬೆಟ್ಟಕ್ಕೆ ಹೋಗಿ ಜಾತ್ರೆಗೆ ಬಂದವ್ರು ಹೋಗ್ಲೇ ಇಲ್ಲ. ಬೆಟ್ಟಕ್ಕೆ ಹೋಗಿ ಹಂಗೆ ಬತ್ತೀಯ ಬೆಂಗಳೂರಿಗೆ? ಬಾ ಹೋಗ್ಲಿ, ಇರುವಂತ ಒಂದ್ 2 ತಿಂಗಳು.
ಹಂಗಾದ್ರೆ ಬಂದ್ಬಿಟ್ಟಿದೆ.
ಏನ್ ತೊಂದ್ರೆ ಏನು?
ಕಣ್ ಕಾಣಲ್ಲ.
ಎಲ್ಲೋ ಓಡಾಡ್ಬೇಕು ಮನೇಲಿ ಇಲ್ಲಿ.
ತಿರ್ಗಾಡಕ್ಕಲ್ಲ, ಇಕ್ಕೋಕ್ ಬಂಗ. ಯಾಕೆ ಬೇಕು?
ಎಲ್ಲ.
ಏನ್ ಆಚೆ ಹೋಗಂಗಿಲ್ಲ, ಎಲ್ಲ ಮನೆ ಒಳಗೆ ಐತೆ.
ಇಲ್ಲಿ ಇದ್ದಾದ್ರ ಹಂಗ ಅಶ್ ಸಂಕಟವಾಗಲ್ಲ.
ಕೊಡಲ್ಲಿ. ಅದೇ ಅಷ್ಟೇ.
ಗುಂಗಜ್ಜಿ ಅಲ್ಲ, ನಿಂಗಜ್ಜಿ. ಹೆಂಗ್ ಕಾಣಿಸ್ತಾ? ಕೇಳಿದ್ದಕ್ಕೆ ಆನ್ಸರ್.
ಇಲ್ಲ.
ಯಾರು?
ಬರೇ ಒಂದೇ ಸಮ್ಕ್ ಇಟ್ಕೊಳ್ರ, ಒಂದೇ ಸಮ್ಕ್ ಇಟ್ಕೊಳ್ರ ಮೂರು ಜನ.
ಬೇಡ.
ಇಟ್ಕೊಳ್ರಿ ಹಂಗೆ, ಒಂದೇ ಸಮ್ಕ್ ಇಟ್ಕೊಳ್ರಿ.
ಹೋಗೋ ನೇತಾಡಲ್ಲಿ.
ಅಲ್ಲಿಗೆ ಹೋಗಿ ನೀನು, ನೀನು ಹೋಗ ಅಲ್ಲಿಗೆ. ಏ, ಅಲ್ಲೇ ನಿಂತ್ಕೊಳ್ರ, ಹೋಗ ನೀನು ಅಲ್ಲೇ ಹೋಗ ಅಲ್ಲಿ.
ಬೀದಿ ಗೀದಿ ಬಿಡಲ್ಲ.
ಹೋಗಲೇ.
ಹೇಳಲ್ಲ, ಹೋಗ.
ಹೋಗು, ಅಲ್ಲೋಗ. ಆಯುಷ್ ಹತ್ಕೊಂಡವನಲ್ಲ ಅದು, ಆಯುಷ್ ಹಿಡ್ಕೊಂಡವನಲ್ಲ ಅದು, ಹೋಗು. ಅಲ್ಲಿ ಹಿಡ್ಕೊ.
ಬಾಯ್.
ಹುಳಿಕಾಯಿ ಎಷ್ಟು ಚೆನ್ನಾಗಿ?
ಹಾ?
ಹುಳಿಕಾಯಿ ಎಷ್ಟು ಚೆನ್ನಾಗಿ?
ಹ್ಞೂ, ಬರ್ತೀನಿ.
ಸರಿ, ಬಾಯ್ ಬಾಯ್. ಅಲ್ಲಿ ಇಟ್ಟನೆಲ್ಲ ಇಟ್ಕೊಂಡೆ ತಾನೆ?
ಹಾ.
ಹ್ಞೂ, ಬರ್ಲಾ?
ಹಾ, ಬಾಯ್.